Hi friends, welcome back to my channel. ಇವತ್ತು ನಾವು ಹಣ್ಣುಳಿಕಾಯಿ ಸಾರು ಮಾಡೋಣ. ತುಂಬ ಚೆನ್ನಾಗಿರ್ತದೆ. ಚಪಾತಿಗೆ, ಮುದ್ದೆಗೆ, ಇಡ್ಲಿಗೆ ಎಲ್ಲ ಸೂಪರ್ ಕಾಂಬಿನೇಷನು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಹಣ್ಣು ಹುಳಿಕಾಯಿ ಸಾರು ಮಾಡೋಣ. ಅದಕ್ಕೆ ಹಣ್ಣು ಹುಳಿಕಾಯಿನ ಈ ರೀತಿ ಸುಲ್ಕೊಂಡು ತೊಗೊಂಡಿದ್ದೀವಿ. ಬೆಳ್ಳುಳ್ಳಿ, ಶುಂಠಿ, ಖಾರದ ಪುಡಿ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿ, ಒಂದು ಕಪ್ಪಷ್ಟು ಟೊಮೆಟೊ. ಇವಾಗ ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡೋಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಒಂದು ಕಡಾಯಲ್ಲಿ ಹಾಕ್ಕೊಳ್ಳಿ. ಒಂದು ಹತ್ತು ಬಾದಾಮಿನ ಹಾಕ್ಕೊಳ್ಳಿ. ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಹಾಕಿ ಒಂದು ಸಲ ಫ್ರೈ ಮಾಡಿ ಈರುಳ್ಳಿ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಲಿ. ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿ, ಒಂದು ಸ್ವಲ್ಪ ಸ್ವಲ್ಪ ಟೊಮ್ಯಾಟೊ ಸೇರಿಸ್ಕೊಳ್ಳಿ. ಗಸಗಸೆನ ಹಾಕ್ಕೊಳ್ಳಿ. ನೋಡಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಗಸಗಸೆ. ನೋಡಿ, ಎಲ್ಲ ಥರದ್ದು ಕಲರು ಸೇರ್ಕೊಂತು. Red, white colour, brown colour, ಎಲ್ಲ ಕಲರು ಆ್ಯಡ್ ಆಗುತ್ತೆ. ಗ್ರೀನು.
ನೋಡಿ, ಹಣ್ಣುಳಿಕಾಯಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ಎಲ್ಲ ಥರದ ಕಲರ್ನ ನಾವು ಸೇವನೆ ಮಾಡಬೇಕು ಊಟದಲ್ಲಿ. ನೋಡಿ, ಫ್ರೈ ಆಗಿದೆ. ಕೊತ್ತಂಬರಿನ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ನೋಡಿ, ಈ ರೀತಿ ಹುರಿದ್ಬಿಟ್ಟು ಮಾಡಿದ್ರೆ ಯಾವುದೇ ರೀತಿ ಅಸಿಡಿಟಿ ಆಗಲ್ಲ. ಮಸಾಲೆನ ಹುರಿದ್ಬಿಟ್ಟು ಮಾಡಬೇಕು, ಜೀರ್ಣ ಚೆನ್ನಾಗಿ ಆಗುತ್ತೆ, ಅಸಿಡಿಟಿ ಆಗಲ್ಲ ಯಾವುದೇ ಕಾರಣಕ್ಕೂ. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ಹಾರ್ಲಿ, ಇದು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಅದೇ ಕಡಾಯಿಗೆ ಎಣ್ಣೆನ ಹಾಕೊಳ್ಳಿ. ಒಂದೇ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಫ್ರೈ ಆಗಲಿ ಟೊಮೊಟೊ. ಟೊಮೊಟೊ ಎಲ್ಲ ಫ್ರೈ ಆಗಿದೆ. ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸ್ತೂರಿ ಮೇಥಿ, ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟನ್ನ ಹಾಕಿ ಕಾಳನ್ನ ಹಾಕೊಳ್ಳಿ. ರುಬ್ಬಿರುವಂಥ ಮಸಾಲಾನ ಟೊಮಾಟೊ, ಈರುಳ್ಳಿ, ಗಸಗಸೆ, ಬೆಳ್ಳುಳ್ಳಿ, ಶುಂಠಿ, ಬಾದಾಮಿ ಎಲ್ಲ ಹಾಕಿ ರುಬ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿ ನೀರನ್ನ ಸೇರಿಸ್ಕೊಳ್ಳಿ. ನಿಮಗೆ ಎಷ್ಟು ನೀರು ಅಗತ್ಯ ಇದೆಯೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಕಾಳೆಲ್ಲ ಚೆನ್ನಾಗಿ ಬೇಯಲಿ. ಇವಾಗ ಚೆನ್ನಾಗಿ ಕಾಳೆಲ್ಲ ಬೇಯ್ತಾ ಇದೆ ನೋಡಿ. ಬೇಯಲಿ ಇದೇ ರೀತಿ ಇನ್ನೊಂದು ಹತ್ತು ನಿಮಿಷ ಬೇಯಲಿ. ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಇವಾಗ ನೋಡಿ. ಈ ರೀತಿ ಒಂದು ಕಾಳು ತೊಗೊಂಡು ಈ ರೀತಿ ಚೆಕ್ ಮಾಡೋಣ ನೋಡಿ, ಈ ರೀತಿ ಆಗಿದೆ ಆಗಿದೆ ಇವಾಗ ಇದು. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.